ಅನುದಿನದ ಆತ್ಮಿಕ ಆಹಾರದ ಕಾರ್ಯಕ್ರಮವನ್ನು ವೀಕ್ಷಿಸುವಂಥ ಆತ್ಮೀಯರೆಲ್ಲರಿಗೂ ಕರ್ತನೂ ಒಡೆಯನೂ ಪ್ರಪಂಚ ಮೋಕ್ಷ ಪ್ರದಾತನೂ ಆದ ಯೇಸು ಕ್ರಿಸ್ತನ ನಾಮದಲ್ಲಿ ನಿಮ್ಮೆಲ್ಲರಿಗೂ ಹೃತ್ಪೂರ್ವಕ ವಂದನೆಗಳನ್ನು ತಿಳಿಸ್ತಾ ಇದ್ದೀನಿ. ಪ್ರಿಯರಾದ ದೇವರ ಮಕ್ಕಳಿರ, ದೇವರು ಸರ್ವೋತ್ತಮನೆಂದು ಅನುಭವದಿಂದ ತಿಳಿದುಕೊಂಡಿದ್ದೀವಾ ಎಂಬ ಅಂಶವನ್ನು ನಿಮ್ಮೊಟ್ಟಿಗೆ ಮಾತನಾಡ್ತಾ ಇದ್ದೀನಿ. ಅನುಭವ ಅಂದರೆ ಈ ಲೋಕದಲ್ಲಿ ನಾವು ರುಚಿ ನೋಡಿರುವಂಥದ್ದು ಯಾವುದೇ ಆಗಿರ್ಬೋದು. ಹಣ್ಣುಗಳನ್ನು ರುಚಿ ನೋಡ್ತೀವಿ ನಾವು, ವಿಧ ವಿಧವಾದಂಥ ಹಣ್ಣುಗಳು ರುಚಿ ನೋಡ್ತೀವಿ. ಒಂದು ಹಣ್ಣನ್ನು ತಿನ್ನುವಾಗ ಅದರ ರುಚಿ ಎಲ್ಲಿ ಗೊತ್ತಾಗತ್ತೆ? ನೋಡಿದ್ರೆ ಗೊತ್ತಾಗತ್ತಾ? ಹಣ್ಣುಗಳಿದೆ, ವಿಧ ವಿಧವಾದಂಥ ಹಣ್ಣುಗಳಿದೆ, ಕಲರ್ ಕಲರ್ ಆಗಿ ಹಣ್ಣುಗಳಿದೆ ರೀ. ನೋಡಿದ್ರೆ ಗೊತ್ತಾಗತ್ತಾ ಅದರ ರುಚಿ ಹೇಗಿದೆ ಅಂತ? ಯಾವಾಗ ಗೊತ್ತಾಗುತ್ತೆ? ತಿಂದ ಮೇಲೆ. ಅಂದರೆ ಅದನ್ನು ತಿನ್ನುವಂಥ ಆ ಸಮಯದಲ್ಲಿ ಅದರ ರುಚಿ ಗೊತ್ತಾಗತ್ತೆ. ಅದು ಒಂದು ಅನುಭವ. ಯಾವುದೇ ಆಗಿರ್ಬೋದು, ಗಂಡ ಹೆಂಡತಿ ಮಧ್ಯದಲ್ಲಿ ಅಲ್ಲಿ ಕೂಡ ದಾಂಪತ್ಯ ಜೀವನದಲ್ಲಿ ಕಾಣುವಂಥ ಒಂದು ಅನುಭವ. ಈ ಸಮಾಜದಲ್ಲಿ ಗಮನಿಸಬೇಕು, ತಿನ್ನುವಂಥ ಆಹಾರ ಪದಾರ್ಥಗಳಲ್ಲಿ, ಕುಡಿಯುವಂಥ ಪಾನೀಯಗಳಲ್ಲಿ ರುಚಿ ನೋಡ್ತಾ ಇರ್ತೀವಿ, ಆ ರುಚಿಯನ್ನು ಅನುಭವಿಸ್ತಾ ಇರ್ತೀವಿ. ಇವಾಗ ದೇವರನ್ನು ಸರ್ವೋತ್ತಮನೆಂದು ಅನುಭವದಿಂದ ತಿಳಿದುಕೊಳ್ಬೇಕಂತೆ. ಅನುಭವದಿಂದ ತಿಳಿದುಕೊಳ್ಬೇಕಾದ್ರೆ ಈ ನೇತ್ರಗಳೆಲ್ಲ ಮನೋನೇತ್ರಗಳು ಬೆಳಗಬೇಕು. ಈ ನೇತ್ರಗಳಿಂದ ನೋಡಿದಾಗ ಅರ್ಥ ಆಗಲ್ಲ, ಮನೋನೇತ್ರಗಳಿಂದ ಗಮನಿಸಿದಾಗ ಅರ್ಥ ಆಗುತ್ತೆ. ಪ್ರಿಯರಾದ ದೇವರ ಮಕ್ಕಳಿರ, ದೇವರನ್ನ ಹೇಗೆ ಅನುಭವದಿಂದ ತಿಳ್ಕೊಳ್ಬೇಕು? ಹೇಗೆ ಆಗುತ್ತೆ? ಆತನು ಸರ್ವೋತ್ತಮನೆಂದು, ಆತನು ಉನ್ನತನು ಎಂದು ಹೇಗೆ ಅರ್ಥ ಆಗುತ್ತೆ? ನೋಡಿ, ಈ ಲೋಕದಲ್ಲಿ ಮನುಷ್ಯರ ಮಧ್ಯದಲ್ಲಿ ಕಾಣುವಂಥದ್ದು ಪ್ರಿಯರಾದ ದೇವರ ಮಕ್ಕಳಿರ, ದಬ್ಬಾಳಿಕೆ ನೋಡ್ತೀವಿ, ಕೆಟ್ಟದ್ದನ್ನು ನೋಡ್ತೀವಿ, ಅನ್ಯಾಯವನ್ನು ನೋಡ್ತೀವಿ, ಮಾನಭಂಗಗಳನ್ನು ನೋಡ್ತೀವಿ, ಎಲ್ಲ ಅಪವಿತ್ರಗಳನ್ನು ನೋಡ್ತಾ ಇರ್ತೀವಿ, ಇಲ್ಲಾಂದ್ರೆ ಹೊಲಸು ಮಾತುಗಳನ್ನು ಕೇಳ್ತಾ ಇರ್ತೀವಿ ಮನುಷ್ಯರ ಮಧ್ಯದಲ್ಲಿ. ದೇವರಲ್ಲಿ ಇಂಥದ್ದು ಇರಲ್ಲ. ದೇವರಲ್ಲಿ ಪರಿಶುದ್ಧತೆ, ದೇವರಲ್ಲಿ ನೀತಿ, ದೇವರಲ್ಲಿ ನ್ಯಾಯ, ದೇವರಲ್ಲಿ ಧರ್ಮ, ಪ್ರತಿಯೊಂದು ಕೂಡ ಪರಿಶುದ್ಧತೆ ದೇವರಲ್ಲಿ ಕಾಣುತ್ತೆ. ಅದನ್ನು ಹೇಗೆ ತಿಳ್ಕೊಳ್ಬೇಕು? ಮೊದಲನೇದಾಗಿ ದೇವರು ಇದ್ದಾರಾ ಇಲ್ವೋ ಅಂತ ನೋಡುವಾಗ, ಈ ಜಗತ್ತನ್ನು ನೋಡುವಾಗ ದೇವರು ಇದ್ದಾರೆಂದು ಗೊತ್ತಾಗುತ್ತೆ. ಈ ಜಗತ್ತಿನ ಹಿಂದೆ ದೇವರ ಕ್ರಿಯೆ ನಡೀತಾ ಇದೆ ಎಂದು ಗೊತ್ತಾಗುತ್ತೆ. ಈ ಜಗತ್ತಿನಲ್ಲಿ ಹಣ್ಣುಗಳು, ಹಂಪಲುಗಳು, ಗಿಡಗಳು, ಮರಗಳು ಪ್ರತಿ ಒಂದನ್ನು ನೋಡುವಾಗ ದೇವರ ಕೆಲಸ ಇದರ ಹಿಂದೆ ನಡೀತಾ ಇದೆ ಎಂದು ಗೊತ್ತಾಗುತ್ತೆ. ಪ್ರಿಯರೇ, ರೋಮಾಪುರದವರಿಗೆ ಬರೆದ ಪತ್ರಿಕೆ ಒಂದನೇ ಅಧ್ಯಾಯ ರೋಮಾಪುರದವರಿಗೆ ಬರೆದ ಪತ್ರಿಕೆ ಒಂದನೇ ಅಧ್ಯಾಯ ಇಪ್ಪತ್ತನೇ ವಚನ. ಹೇಗೆಂದರೆ ಕಣ್ಣಿಗೆ ಕಾಣದಿರುವ ಆತನ ಗುಣಲಕ್ಷಣಗಳು ಅಂದರೆ ಆತನ ನಿತ್ಯ ಶಕ್ತಿಯು ದೇವತ್ವವು ಜಗತ್ತುತ್ಪತ್ತಿ ಮೊದಲುಗೊಂಡು ಆತನು ಮಾಡಿದ ಸೃಷ್ಟಿಗಳ ಮೂಲಕ ಬುದ್ಧಿಗೆ ಗೊತ್ತಾಗಿ ಕಾಣಬರುತ್ತದೆ. ನಮ್ಮ ಬುದ್ಧಿಗೆ, ನಮ್ಮ ಮನಸ್ಸಿಗೆ, ನಮ್ಮ ಹೃದಯಕ್ಕೆ ಗೊತ್ತಾಗುತ್ತೆ. ಈ ಜಗತ್ತನ್ನು ನೋಡುವಾಗ ದೇವರ ಕೃಪೆ ಮೂಲಕ ಉಂಟಾಗಿದೆ ಎಂದು ನಮ್ಮ ಬುದ್ಧಿಗೆ ಗೊತ್ತಾಗುತ್ತೆ. ಇದು ದೇವರ ಕೃಪೆ ಮೂಲಕ ಬಂದಿದೆ ಎಂದು. ಅದೇ ಪ್ರಕಾರ ಹಣ್ಣುಗಳು, ಹಂಪಲಗಳು, ಎಲೆಗಳು ಇವೆಲ್ಲ ಕೂಡ ದೇವರ ಕೃಪೆ ಮೂಲಕ ಬಂದಿದೆ ಎಂದು ಈ ಬುದ್ಧಿಗೆ ಗೊತ್ತಾಗುತ್ತೆ ರೀ. ಹಣ್ಣಿನ ರುಚಿ, ಹಂಪಲಗಳ ರುಚಿ, ತರಕಾರಿಯ ರುಚಿ, ಆ ತಿನ್ನುವಾಗ ಈ ನಾಲಿಗೆಗೆ ರುಚಿ ಗೊತ್ತಾಗತ್ತೆ. ಇದರ ಹಿಂದೆ ದೇವರ ಕೆಲಸ ಇದೆ ಎಂದು, ದೇವರ ಕ್ರಿಯೆ ನಡೀತಾ ಇದೆ ಎಂದು ಬುದ್ಧಿಗೆ ಗೊತ್ತಾಗುತ್ತೆ. ಇದನ್ನು ನಾವು ಅನುಭವದಿಂದ, ಅಂದರೆ ರುಚಿ ನೋಡಿ, ಆತ್ಮದಿಂದ ರುಚಿ ನೋಡಿ ದೇವರನ್ನ ತಿಳಿದುಕೊಳ್ಳಬೇಕು ಎನ್ನುವಂಥ ಮಾತನ್ನು ಪ್ರಿಯರಾದ ದೇವರ ಮಕ್ಕಳಿರ ಕೀರ್ತನೆ ಗ್ರಂಥ ಮೂವತ್ನಾಲ್ಕನೇ ಅಧ್ಯಾಯ ಎಂಟನೇ ವಚನದಲ್ಲಿ ನಾವು ನೋಡಿದೀವಿ. ಮತ್ತೊಂದು ಸಾರಿ ಅದನ್ನ ಗಮನಿಸೋಣ. ಕೀರ್ತನೆ ಗ್ರಂಥ ಮೂವತ್ನಾಲ್ಕನೇ ಅಧ್ಯಾಯ ಏನ್ರಿ? ಕೀರ್ತನೆ ಗ್ರಂಥ ಮೂವತ್ನಾಲ್ಕನೇ ಅಧ್ಯಾಯ ಎಂಟನೇ ವಚನ. ಯೆಹೋವನು ಸರ್ವೋತ್ತಮನೆಂದು ಅನುಭವದಿಂದ ತಿಳಿದುಕೊಳ್ಳಿರಿ. ದೇವರು ಸರ್ವೋತ್ತಮನು, ಸರ್ವಶಕ್ತನು, ಮಹೋನ್ನತನು, ಆತನ ಮೂಲಕ ಜಗತ್ತು, ಆತನ ಮೂಲಕ ಎಲ್ಲ ಉಂಟಾಗಿದೆ ಎಂದು ಏನ್ರಿ ರುಚಿ ನೋಡಿ ಅನುಭವದಿಂದ ಆತನು ಮಹೋನ್ನತನಂತೇಳಿ. ಮತ್ತೊಂದು ಮಾತನ್ನು ಕೂಡ ಗಮನಿಸೋಣ. ಪೇತ್ರನು ಬರೆದ ಮೊದಲನೇ ಪತ್ರಿಕೆ, ಪೇತ್ರನು ಬರೆದ ಮೊದಲನೇ ಪತ್ರಿಕೆ ಎರಡನೇ ಅಧ್ಯಾಯ ಎರಡನೇ ವಚನ. ಹಸು ಮಕ್ಕಳಂತೆ ಪರಮಾರ್ಥಿಕವಾದ ಶುದ್ಧ ಹಾಲನ್ನು ಬಯಸಿರಿ, ಅದರಿಂದ ಬೆಳೆಯುತ್ತಾ ರಕ್ಷಣೆಯನ್ನು ಹೊಂದುವಿರಿ. ಕರ್ತನು ದಯಾಳನೆಂದು ನೀವು ಅನುಭವದಿಂದ ತಿಳಿದುಕೊಂಡಿದ್ದೀರಲ್ಲವೇ. ಅಂದರೆ ಒಂದನೇ ಶತಮಾನದಲ್ಲಿದ್ದಂಥ ಕ್ರೈಸ್ತರು, ಭಕ್ತರು ದೇವರನ್ನ ರುಚಿ ನೋಡಿ ಅನುಭವದಿಂದ ತಿಳಿದುಕೊಂಡಿದ್ದಾರಂತೆ ದೇವರು ಸರ್ವೋತ್ತಮನೆಂದು. ಅಪೋಸ್ತಲರು ತಿಳಿದುಕೊಂಡಿದ್ದಾರೆ ದೇವರು ಸರ್ವೋತ್ತಮನೆಂದು. ಪೌಲನು ತಿಳಿದುಕೊಂಡಿದ್ದಾನೆ ದೇವರು ಸರ್ವೋತ್ತಮನೆಂದು, ಪರಿಶುದ್ಧನೆಂದು, ಶ್ರೇಷ್ಠನೆಂದು, ಉನ್ನತನು ಎಂದು, ಅಗಮ್ಯವಾದ ಬೆಳಕಿನಲ್ಲಿ ವಾಸ ಮಾಡುವವನೆಂದು, ಆತನ ಮೂಲಕ ನಾವು ಹುಟ್ಟಿದ್ದೇವೆಂದು ಅವರು ತಿಳ್ಕೊಂಡಿದ್ದಾರೆ. ಅದೇ ಪ್ರಕಾರ ನೀವು ನಾವು ಆತನನ್ನ ರುಚಿ ನೋಡಿ ಅನುಭವದಿಂದ ತಿಳ್ಕೊಂಡಿದ್ದೀವಾ? ರುಚಿ ನೋಡಿದ್ದೀವಾ? ದೇವರನ್ನು ಅನುಭವದಿಂದ ತಿಳಿದುಕೊಂಡಿದ್ದೀವಾ? ಅಥವಾ ಏನೋ ರೋಗವಾಯಿತು, ಏನೋ ಉದ್ಯೋಗ ಬಂತು, ಸಮಸ್ಯೆಗಳು ಪರಿಹಾರ ಆಯಿತು, ಅದಕ್ಕೆ ನಂಬಿದ್ದೀನಿ ಅಂತೇಳಿ ಅಂದ್ಕೊಳ್ತಾ ಇದ್ದೀರಾ?
ಅಂತ ನಂಬಿಕೆ ಪ್ರಿಯರಾದ ದೇವರ ಮಕ್ಕಳಿರ ಸರಿಯಾದದ್ದಲ್ಲ. ಸಂಪೂರ್ಣವಾದಂಥ ನಂಬಿಕೆಯಲ್ಲಿ ನಾವು ಮುಂದೆ ಪ್ರಯಾಣ ಮಾಡಬೇಕು. ಪ್ರಯಾಣ ಮಾಡಬೇಕಾದರೆ ದೇವರು ಸರ್ವೋತ್ತಮನು, ದೇವರು ನಮ್ಮ ಹೆತ್ತ ತಂದೆ, ದೇವರು ನಮ್ಮನ್ನು ಉಂಟು ಮಾಡಿದ್ದಾರೆ, ಆತನ ಮೂಲಕ ಜೀವಿತ ಬಂದಿದೆ, ಆತನ ಮೂಲಕ ಈ ಲೋಕ, ಆತನ ಮೂಲಕ ಈ ಲೋಕ ಉಂಟಾಗಿದೆ, ಈ ಲೋಕದಲ್ಲಿರುವಂಥ ಪ್ರತಿಯೊಂದು ಕೂಡ ಆತನದೇ ಅಂತೇಳಿ ಅನುಭವದಿಂದ ಆದಿಕಾಂಡ ಮೊದಲುಗೊಂಡು ಪ್ರಕಟಣೆ ಗ್ರಂಥದವರೆಗೆ ಪ್ರತಿನಿತ್ಯ ದೇವರ ವಾಕ್ಯವನ್ನು ಓದುವುದರಿಂದ, ಪ್ರತಿ ದಿನಾಲೂ ಆತ್ಮಿಕವಾದಂಥ ಆಹಾರವನ್ನು ಸೇವಿಸುವುದರಿಂದ, ಆತ್ಮಿಕವಾದಂಥ ಆಹಾರವನ್ನು ಸಂಗ್ರಹಿಸಿಕೊಳ್ಳುವುದರಿಂದ ದೇವರು ಗೊತ್ತಾಗ್ತಾರೆ, ದೇವರು ಅರ್ಥ ಆಗ್ತಾರೆ ಪ್ರಿಯರೇ. ಹಾಗೆ ಅರ್ಥ ಮಾಡ್ಕೊಳ್ಬೇಕು. ಯಾಕಂದರೆ ಈ ಲೋಕದಲ್ಲಿ ಯಾವುದಾದ್ರೂ ಒಂದು ಹಣ್ಣುಗಳು, ಹಂಪಲುಗಳು, ಆಹಾರವನ್ನು ತಿಳ್ಕೊಳ್ಬೇಕಾದ್ರೆ ಅದರ ರುಚಿ ನೋಡಬೇಕು, ಅದನ್ನು ತಿನ್ನಬೇಕು ಮೊದಲನೇದಾಗಿ. ಅದೇ ಪ್ರಕಾರ ದೇವರನ್ನು ನಾವು ಆತ್ಮಿಕವಾಗಿ ಸೇವಿಸಬೇಕು. ಆತ್ಮಿಕವಾಗಿ ದೇವರನ್ನು ಅಂದರೆ ದೇವರ ವಾಕ್ಯವನ್ನು, ದೇವರ ಜ್ಞಾನವನ್ನು, ಈ ವಾಕ್ಯಗಳನ್ನು ಕೇಳುವಾಗ ಏನ್ರಿ ಹೃದಯದಲ್ಲಿ ಗೊತ್ತಾಗುತ್ತೆ ಆತನು ಹೇಗೆ ಇದ್ದಾನೆ ಎಂದು, ಆತನು ಯಾವ ರೀತಿ ಇದ್ದಾನೆ ಎಂದು, ಆತನು ಯಾರು ಎಂದು ಪ್ರತಿಯೊಂದು ಕೂಡ ನಮ್ಮ ಹೃದಯಕ್ಕೆ ಗೊತ್ತಾಗುತ್ತೆ ಪ್ರಿಯರೇ. ಆ ರೀತಿ ಅನುಭವದಿಂದ ನಾವು ತಿಳ್ಕೊಂಡಾಗ, ರುಚಿ ನೋಡಿ ದೇವರನ್ನು ತಿಳ್ಕೊಂಡಾಗ ಅದು ಅದ್ಭುತವಾದಂಥ ನಂಬಿಕೆ, ಅದ್ಭುತವಾದಂಥ ನಂಬಿಕೆ. ಅಂಥ ನಂಬಿಕೆಯಲ್ಲಿ ನಾವು ಜೀವಿಸಬೇಕು ಪ್ರಿಯರಾದ ದೇವರ ಮಕ್ಕಳಿರ. ಓಕೆ, ದೇವರ ಧ್ಯಾನದಲ್ಲಿರೋಣ, ದೇವರ ಭಕ್ತಿಯಲ್ಲಿರೋಣ, ಪ್ರತಿನಿತ್ಯ ದೇವರ ವಾಕ್ಯಗಳನ್ನು ಓದೋಣ, ಧ್ಯಾನಿಸೋಣ, ಪ್ರಾರ್ಥಿಸೋಣ, ಮೊರೆಯಿಡೋಣ. ದೇವರ ಅನ್ಯೋನ್ಯತೆ ಸಹವಾಸದಲ್ಲಿ ನಾವು ಇರೋಣ ಪ್ರಿಯರ. ಹಾಗೆ ಇದ್ದಾಗ ನೆಮ್ಮದಿ ಇರುತ್ತೆ, ಸಮಾಧಾನ ಇರುತ್ತೆ, ಸಂತೋಷ ಇರುತ್ತೆ, ಉಲ್ಲಾಸ ಇರುತ್ತೆ. ಒಂದು ವೇಳೆ ಸತ್ತೋದರೆ ನಿತ್ಯ ಜೀವ ಸಿಗುತ್ತೆ, ಪರಲೋಕ ಸಿಗುತ್ತೆ. ಆದ್ದರಿಂದ ದೇವರು ಕೊಟ್ಟಂಥ ಅವಕಾಶವನ್ನು, ಸಮಯವನ್ನು ಸದ್ವಿನಿಯೋಗ ಮಾಡಿಕೊಳ್ಳಿ ಪ್ರಿಯರೇ. ದೇವರು ನಿಮ್ಮನ್ನು ನನ್ನನ್ನು ಆಶೀರ್ವದಿಸಲಿ. ಎಲ್ಲರೂ ತಲೆಬಾಗಿಸಿರಿ, ಪ್ರಾರ್ಥನೆ ಮಾಡಿ ನಾನು ಮುಗಿಸುತ್ತೇನೆ. ಸರ್ವವನ್ನು ಸರ್ವಲೋಕವನ್ನು ಉಂಟು ಮಾಡಿರುವಂಥ ಪ್ರಿಯ ಪರಲೋಕದಲ್ಲಿದ್ದಂಥ ನಮ್ಮ ತಂದೆಯಾದ ದೇವರೇ, ನಿಮಗೆ ಕೃತಜ್ಞತೆಗಳು, ಸ್ತೋತ್ರಗಳು ತಂದೆ. ಕೆಲವು ವಿಷಯಗಳನ್ನು ತಿಳ್ಕೊಂಡಿದ್ದೀವಿ, ತಿಳ್ಕೊಂಡಂಥ ಮಾತುಗಳನ್ನು ಮರೆಯದಂತೆ ನಿಮ್ಮ ಧ್ಯಾನದಲ್ಲಿ, ಭಕ್ತಿಯಲ್ಲಿ, ನಿರಂತರ ನಿಮ್ಮ ಸೇವೆಯಲ್ಲಿ ಜೀವಿಸುವಂತೆ ಸಹಾಯ ಮಾಡಿ ತಂದೆ. ತಂದೆಯಾದ ದೇವರೇ, ಅನುದಿನ ಆತ್ಮಿಕ ಆಹಾರದ ಕಾರ್ಯಕ್ರಮವನ್ನು ವೀಕ್ಷಿಸುವಂಥ ಎಲ್ಲ ನಿಮ್ಮ ಮಕ್ಕಳನ್ನು ಆಶೀರ್ವದಿಸಿ, ಎಲ್ಲರನ್ನೂ ಆಶೀರ್ವದಿಸಿ. ಅವರು ಕೆಲಸ ಮಾಡುವಾಗ ನೀವು ಜೊತೆಯಾಗಿದ್ದು ಕಾಪಾಡಿ, ಅವರು ಹೋಗುವಾಗಲೂ ಬರುವಾಗಲೂ ನಿಮ್ಮ ಮಕ್ಕಳನ್ನು ಕಾಪಾಡಿ ತಂದೆ. ಒಂದು ವೇಳೆ ಮನೆಯಲ್ಲಿ ಕಷ್ಟ, ದುಃಖ, ಬಾಧೆ ಇದ್ದರೆ ಆ ಮಕ್ಕಳಿಗೆ ಸಹಾಯ ಮಾಡಿ ತಂದೆ. ಯಥಾರ್ಥವಾಗಿ ಭಕ್ತಿಯಿಂದ ಜೀವಿಸುವಂತೆ ಸಹಾಯ ಮಾಡಿ ತಂದೆ. ಯೇಸು ಪವಿತ್ರ ನಾಮದಲ್ಲಿ ಬೇಡ್ತಾ ಇದ್ದೀನಪ್ಪ ತಂದೆಯೇ, ಆಮೇನ್. ಎಲ್ಲರಿಗೂ ಧನ್ಯವಾದಗಳು.